ಸ್ತ್ರೀರೋಗ ಮತ್ತು ಬಂಜೆತನ ತಜ್ಞೆ ಅಂತಾನೆ ಕರೆಯಲ್ಪಟ್ಟಿರ್ತಕ್ಕಂಥ ಡಾಕ್ಟರ್ ಕಾಮಿನಿ ರಾವ್ ಅವರು ಬೆಂಗಳೂರಿನ ಶಿವಾನಂದ ಸರ್ಕಲ್ ವೃತ್ತದಲ್ಲಿರ್ತಕ್ಕಂತಹ ಫ್ಲೈಓವರ್ನ ಪಕ್ಕದಲ್ಲಿ ಇವತ್ತು ಡಾಕ್ಟರ್ ಕಾಮಿನಿ ರಾವ್ ಅಂತಕ್ಕಂಥ ಸ್ತ್ರೀರೋಗ ಆಸ್ಪತ್ರೆಯನ್ನು ಕೂಡ, ಸ್ತ್ರೀರೋಗ ಮತ್ತೆ ಬಂಜೆತನ ನಿವಾರಣಾ ಕೇಂದ್ರವನ್ನು ಕೂಡ ನೂತನವಾಗಿ ಇವತ್ತು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿದ್ದಾರೆ. ವಿಶೇಷವಾಗಿ ನಾವು ನೋಡಬಹುದಾಗಿದೆ, ಅವರ ಸೊಸೆಯಾಗಿರ್ತಕ್ಕಂಥ ಪೂಜಾ ಸಿದ್ಧಾರ್ಥರಾವ್ ಹಾಗೇನೆ ಡಾಕ್ಟರ್ ಕಾಮಿನಿ ರಾವ್ ಅವರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ವಿಶೇಷವಾಗಿ ಇವತ್ತು ಬಂಜೆತನ ನಿವಾರಣೆ ಆಗಿರ್ಬೋದು, ಸ್ತ್ರೀರೋಗ ಸಮಸ್ಯೆ ಆಗಿರ್ಬೋದು, ಹೀಗೆ ಹೆರಿಗೆಗೆ ಸಂಬಂಧಿಸಿರ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ಇವತ್ತು ನಿವಾರಣೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಹೆಸರು ಮಾಡಿರ್ತಕ್ಕಂಥ ಕಾಮಿನಿ ರಾವ್ ಅವರ ಒಂದು ಡಾಕ್ಟರ್ ಕಾಮಿನಿ ರಾವ್ ಅಂತಕ್ಕಂಥ ಆಸ್ಪತ್ರೆ ಕೂಡ ತನ್ನದೇ ಆಗಿರ್ತಕ್ಕಂಥ ಹೆಸರು ಮಾಡಿದೆ. ಇವತ್ತು ಸ್ವತಃ ಕಾಮಿನಿ ರಾವ್ ಅವರು, ಅವರ ಸೊಸೆಯಾಗಿರ್ತಕ್ಕಂಥ ಪೂಜಾ ಸಿದ್ಧಾರ್ಥ ರಾವ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮೇಡಮ್, ನಮಸ್ಕಾರ. ಇವತ್ತು ತಾವು ಹೊಸದಾಗಿ ಇವತ್ತು ವಿದ್ಯುಕ್ತವಾಗಿ ಡಾಕ್ಟರ್ ಇಲ್ಲಿ ಶಿವಾನಂದ ವೃತ್ತದಲ್ಲಿ ಆಸ್ಪತ್ರೆ ಓಪನ್ ಮಾಡಿದ್ರ. ತಾವೊಂದು ಉದ್ದೇಶ ಇಟ್ಕೊಂಡ್ರೆ ಸಾಮಾನ್ಯ ಜನರಿಗೆ, ಬಡ ಜನರು ಬಂದು ಒಂದು ಚಿಕಿತ್ಸೆ ಪಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಯಾಕೆ ಮೇಡಮ್, ಇದು ಯಾಕೆ ಸಾಧ್ಯ ಆಗುತ್ತೆ?
ಇದು ಸಾಧ್ಯ ಆಗುತ್ತೆ. ಯಾಕಂದ್ರೆ ಮನ್ಸು ಮಾಡಿದ್ರೆ ಎಲ್ಲ ಆಗುತ್ತೆ. ಯಾವಾಗಲೂ ಕೂತ್ಕೊಂಡು ಬರೀ ದುಡ್ಡೇ ಮುಖ್ಯ ಅಂತ ಅನ್ಬಾರ್ದು. ಯಾಕಂತಂದ್ರೆ quality of work is the important. ದುಡ್ಡು is a means to an end, it's not the end itself. And ನನ್ನ ಮಕ್ಕಳು ಅದು ಅದೇ ವ್ಯಾಲ್ಯೂಸ್ನ ಅದು ಕಲ್ಟಿವೇಟ್ ಮಾಡಿರೋದ್ರಿಂದ ನನಗನ್ಸುತ್ತೆ, ಎಷ್ಟು ದುಡ್ಡು ನಾವು ಇದು ಮುಂದೆ ತೊಗೊಂಡು ಹೋಗೋಣ, ನಿಮ್ಮ ಹೆಸರಿನಲ್ಲೇ ತೊಗೊಂಡು ಹೋಗೋಣ. ಸೊ ಎಲ್ಲರಿಗೂ ಬೆನಿಫಿಟ್ ಆಗಲಿ. ಎಲ್ಲಿ ಗಳಿಸಿದ್ದೀನಿ ದುಡ್ಡು ಅಲ್ಲೇ ವಾಪಸ್ ಹಾಕ್ಬಿಡೋಣ ಅಷ್ಟೇ.
ಮೇಡಮ್, ಇವತ್ತು ಸಿಸರಿ ಆಗ್ತದೆ ವಿಶೇಷವಾಗಿ ಇದನ್ನ ಒಂದು ಉದ್ಯೋಗ ಮಾಡ್ಕೊಂಡ್ಬಿಟ್ಟಿದೆ. ಈಗ ನಾರ್ಮಲ್ ಆಗ್ತಕ್ಕಂಥದ್ದು ಕೂಡ ಅದನ್ನೇ ಕೆಲವರು ಸಿಸರಿನ್ ಅಂತ ಹೇಳ್ಬಿಟ್ಟು, ಅಂದ್ರೆ ಹೆಚ್ಚು ದುಡ್ಡು ಇದು ಮಾಡೋದು, ಇಂಥ ಒಂದು ಪ್ರಕರಣಗಳು ಹೆಚ್ಚಾಗಿರೋದ್ರಿಂದ ತಾವು ಇಂಥ ಬಗ್ಗೆ ಏನು ಹೇಳ್ತೀರಾ ಇದ್ರ ಬಗ್ಗೆ?
ಅದು ನೀವು ಜನರಲ್ ಆಗಿ ಸ್ಟೇಟ್ಮೆಂಟ್ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಸಿಸೇರಿಯನ್ ಪರ್ ಕೇಸ್ ಬೇಸಿಸ್ ಮೇಲೆ ನಾವು ನೋಡ್ಬೇಕಾಗುತ್ತೆ, ಅದು ಯಾಕೆ ಮಾಡಿದಾರಂತೆ. ಯಾಕಂದ್ರೆ ನಾವು ಜನರಲ್ ಆಗಿ ಪ್ರೆಸ್ ಸ್ಟೇಟ್ಮೆಂಟು ಎಲ್ಲರೂ ಸಿಸೇರಿಯನ್ ಮಾಡ್ತಾರಂತಲ್ಲ. ಯಾಕಂದ್ರೆ ಕೆಲವು ಸಲ ಮಗು ಏನಾರ ಬುದ್ಧಿಮಾಂದ್ಯ ಆಯ್ತು, ಅಕಸ್ಮಾತ್ ನಾವು ಮಾಡದೇ ಇದ್ರೆ ಆ ಮಗು ಹೊಟ್ಟೆನಲ್ಲಿ ಸತ್ತೋಯ್ತು, ಆವಾಗ್ಲೂ ಡಾಕ್ಟರ್ನ ಚೆನ್ನಾಗಿ ಹೋಗಿ ಒದಿತಾರೆ. ಆಮೇಲೆ ಅದು ಸಿಸೇರಿಯನ್ ಮಾಡದೇ ಇದ್ರೆ ಮಗು ತುಂಬಾ ಹಾನಿ ಆಗ್ಬಿಟ್ಟು ತುಂಬಾ ಅದು ನೋವು ತಿಂದ್ಬಿಟ್ಟು ಅದು ಮಗು ಬರ್ದೇ ಇದ್ದು ಸ್ವಲ್ಪ ಡಿಲೇ ಆಗ್ಬಿಟ್ಟು ಆಮೇಲೆ ಸಿಸೇರಿಯನ್ ಮಾಡಿದ್ರು ಅಲ್ಲಿ ತೊಂದರೆ ಆಗುತ್ತೆ. ಸೊ ಇದು ಮೆಡಿಕಲ್ ಪ್ರಾಬ್ಲಮ್ ಅಂತ ನಾನು ಹೇಳಬೇಕು. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಆ ಕೇಸ್ ಬೇಸಿಸ್ ಮೇಲೆ ನಾವು ಅದನ್ನ ಯೋಚನೆ ಮಾಡಬೇಕು. ಜನರಲ್ ಸ್ಟೇಟ್ಮೆಂಟ್ ಏನ್ ಮಾಡ್ತಾರಂತ ನಾನು ಹೇಳಕ್ ಸಾಧ್ಯ ಇಲ್ಲ. ಬಟ್ ಸರ್ಟನ್ಲಿ ಕೇಸ್ ಬೇಸಿಸ್ನಲ್ಲಿ ಎಲ್ಲ ಇದು ಪ್ರೊಫೆಷನ್ಸ್ನಲ್ಲಿ ಬ್ಲ್ಯಾಕ್ ಶೀಪ್ ಇರ್ತಾರೆ. ಬಟ್ ಎಲ್ಲ ಡಾಕ್ಟರ್ಸ್ ಆ ಥರ ಮಾಡ್ತಾರಂತ ನಾವು ಅನ್ಬಾರ್ದು.
ಮೇಡಮ್, ಈಗ ಸಿದ್ಧಾರ್ಥ ಸರ್ಕಾರ ಜೊತೆ ಮಾತಾಡಿ ಐವಿಎಫ್ ಕೇಂದ್ರಗಳನ್ನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾಡ್ತೀವಿ ಅಂತ ಹೇಳಿ ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ, ಏನು?
ಸಿ, ಬೇಸಿಕಲಿ ಏನಂತಂದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಡಾಕ್ಟರ್ ಕಾಮಿನಿರಾವ್ ಅಂದ ತಕ್ಷಣ ಬಂಜೆತನ ಸ್ಪೆಷಲಿಸ್ಟ್ ಅಂತ ಕರೀತಾರೆ, ಸ್ತ್ರೀ ರೋಗ ಮತ್ತು ಬಂಜೆತನ ಸ್ಪೆಷಲಿಸ್ಟ್ ಅಂತ. ಸೊ ನಮ್ಮ ಸರ್ಕಾರದಲ್ಲಿ ಎಲ್ಲಾ ತರಾನು ಇದೆ. ಸ್ತ್ರೀ ನಮ್ಮ ಸರ್ಕಾರ ಎಲ್ಲ ಮಾಡಿಕೊಟ್ಟಿದ್ದಾರೆ. ಈಗ ಗೌರ್ಮೆಂಟ್ ಕಡೆಯಿಂದನೇ ಬಂಜೆತನ ಹಾಕಬೇಕು ಎಲ್ಲ ಕಡೆ ಅಂತ ಮಾತಾಡ್ತಾ ಇದ್ದಾರೆ. ಸೊ ನಾನೇನು ಅನ್ಕೊಂಡೆ, ನನ್ನ ಅನ್ಕೊಂಡಿರೋದಲ್ಲ, ನಮ್ಮ ಉದ್ದೇಶ ಕೂಡ ಇದೆ, ನಾನು ಅದನ್ನ ಮಾಡೇ ಮಾಡ್ತೀವಿ. ಸೊ ಗೌರ್ಮೆಂಟ್ ಕಡೆಯಿಂದ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ, ಈಗ ನಮಗೆ ಕೆಸಿ ಜನರಲ್ ಆಸ್ಪತ್ರೆಯಲ್ಲೋ ಅಥವಾ ವಾಣಿ ವಿಲಾಸ್ ಆಸ್ಪತ್ರೆಯಲ್ಲೋ ನಮಗೆ ಅವರು ಒಂದು ಸ್ವಲ್ಪ ಜಾಗ ಮತ್ತು ಸೌಕರ್ಯ ಕೊಟ್ಟರೆ, ನಾವು ಅದಕ್ಕೆ ಬೇಕಾಗಿರುವಂಥ ಇನ್ಸ್ಟ್ರೂಮೆಂಟ್ಸ್ ಹಾಕಿ ಅದನ್ನು ಮ್ಯಾನೇಜ್ ಮಾಡಿಕೊಂಡು ಅಲ್ಲಿ ಬರುವಂಥ ಏನೋ ಹೆಣ್ಮಕ್ಳಿಗೆ ಸರಿಯಾದ ರೀತಿಲಿ, ಕಾರ್ಪೊರೇಟ್ ಆಫೀಸ್ ಇದು ಹಾಸ್ಪಿಟ್ಲಿಗೆ ಯಾಕೆ ಬರ್ತಾರೆ ಅಂತಂದ್ರೆ, ಈಗ ಜನಕ್ಕೊಂದು ತಲೆಯಲ್ಲಿ ಕೂತ್ಬಿಟ್ಟಿದೆ, ಜಯದೇವ ಬಿಟ್ಟರೆ ಬೇರೆ ಎಲ್ಲೂ ಗೌರ್ಮೆಂಟ್ ಹಾಸ್ಪಿಟಲ್. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ನೋಡಿದ್ರೆ ಇವತ್ತು ನಿಜವಾಗ್ಲೂ ಅವಾಗ ಮುಂಚೆ ಇದ್ದಿದ್ದಕ್ಕೂ ಇವಾಗ್ಲೂ they have standardised. ESI ಅಂತೂ ಬಹಳ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಸೊ ನಾವು ಬೇಕಾದ್ರೆ ನಾವು ಪ್ರೈವೇಟ್ ಆಸ್ಪತ್ರೆನೇ ಮಾಡಿಕೊಂಡು ಇಲ್ಲ ಬೇರೆ ಇದೇ ಮಾಡಿಕೊಂಡು ಇಲ್ಲಿಗೆ ಬನ್ನಿ ಫ್ರೀಯಾಗಿ ಮಾಡ್ತೀವಿ ಅಂತ ಮಾಡ್ಬೋದು. ಇಲ್ಲ, ನಮಗೆ ಗೌರ್ಮೆಂಟ್ ಬಹಳ ಇದು ಏನೋ ಸಹಾಯ ಮತ್ತೆ ಸಹಕಾರ ಕೊಟ್ಟಿದೆ ಅಮ್ಮಂಗೆ ಇಷ್ಟು ವರ್ಷ ಅವ್ರ ಪ್ರಾಕ್ಟೀಸಲ್ಲಿ ಇದರಲ್ಲಿ ಎಲ್ಲ. ಸೊ ನಾವು ನಮ್ಮ ಕರ್ನಾಟಕಕ್ಕೆ ನಾವು ವಾಪಸ್ ಕೊಡಬೇಕು. ಅಮ್ಮನ ಹೆಸರು ಅಚ್ಚಾಗಿ ಉಳಿಬೇಕು ಕರ್ನಾಟಕ. ಸರಸ್ವತಿ ಇದ್ರು, ಸರಸ್ವತಿ ಪುತ್ರಿ ಇದ್ರು, ಅವರಿಂದ ಜನಕ್ಕೆ ಇಷ್ಟು ಒಳ್ಳೇದಾಗಿದೆ ಅಂತ ಆಲ್ರೆಡಿ ಸಮಾಜದಲ್ಲಿ ಇವಾಗ ಇದೆ. ಬಟ್ ಮುಂದಕ್ಕೆ ಅದಿನ್ನೂ ಹೆಚ್ಚಿನ
ಈ ಥರ ಮೆಡಿಕಲ್ ಲೀಗಲ್ ಕೇಸಸ್ ಬರ್ತದೆ ನಮ್ಮ ಹತ್ರ. ಸೊ ಅದರಿಂದ ಯಾವುದಕ್ಕಾದ್ರೂ ಬಹಳ ಸೂಚನೆಯಿಂದ ನಾವು ನೋಡ್ಬೇಕಿನ್ನ. ಇದು it's not very simple, it's not straight forward answers. ಇದರಲ್ಲಿ mindset has to change from within with the man, it has to change from the mother in law. So the biggest enemy for the woman is another woman. So the mindset has to change. Now this lady, when they have a child, ಇರುತ್ತಲ್ಲ, ಅದರಲ್ಲಿ ಪ್ರಿಸರ್ವೇಟಿವ್ಸ್ ಇರುತ್ತೆ. ಆ ಪ್ರಿಸರ್ವೇಟಿವ್ಸು ಅದನ್ನು is a cause for sperm counts coming down. ಮತ್ತು ಈ ಲ್ಯಾಪ್ಟಾಪ್ಸು ತೊಡೆ ಮೇಲೆ ಇಟ್ಕೊಂಡ್ಬಿಟ್ಟು ಇದು ಮಾಡ್ತಾರೆ, ಅದು ಹೀಟ್ ಆಗುತ್ತೆ. ಅದು ಹೀಟ್ ಆದರೆ ಡೈರೆಕ್ಟ್ ಆಗಿ ಅದು ಟೆಸ್ಟಿಸಿಗೆ ಎಫೆಕ್ಟ್ ಆಗುತ್ತೆ. ಆದರೆ ಅದು ಹಾಗೆ ಇಟ್ಕೊಂಡು
ಸರ್, ಮೊಬೈಲ್ ಅನ್ನ ಇಲ್ಲಿ ಅದು ಕೂಡ ದುಷ್ಪರಿಣಾಮ ಬೀರುತ್ತೆ.
ಅದು ದುಷ್ಪರಿಣಾಮ ಆಗುತ್ತೆ. ಅಂಡ್ ಅದೊಂದೆಲ್ಲ electromagnetic radiations, and if that this thing tower is there on your building and in the radius of almost 1 kilometer, it will affect.
ಇದು ಟವರ್ ರೇಡಿಯಸ್ ಇಂದ.
Cancer also spreads like that.
Vice versa, ಹೆಣ್ಣಲ್ಲಿ ಫಲವಂತತೆ, ಹೆಣ್ಣಿನಲ್ಲಿ ಫಲವಂತತೆ.
ಹೆಣ್ಣಿಂದ ಬಂದು it depends upon ಒಂದು life style, it depends on drugs, it also depends upon ಅದೇ ಆ ಬೊಜ್ಜಿಂದ ಅಂತ ಹೇಳಿದೆ, how much they are born. ಯಾಕಂದ್ರೆ ಗಂಡಸರಿಗೆ
ಫೀಲ್ ಮಾಡ್ಕೊಳ್ಳೋದು ಇಷ್ಟೇನೆ. ನೀವು ನಮಗೆ ಒಂದು ಸ್ವಲ್ಪ ಜಾಗ ಕೊಟ್ಟರೆ ನಾವು ಅಲ್ಲಿ complete IVF center, state of art IVF ಸೆಂಟರ್ನ ಹಾಕಿ ನಾವು ಗೌರ್ಮೆಂಟಿಗೆ ಕೊಡ್ತೀವಿ. ಕೊಡೋದಷ್ಟೇ ಅಲ್ಲದೆ ನಿಮ್ಮ ಡಾಕ್ಟರ್ಸ್ನ ನಾವು ಟ್ರೈನಿಂಗ್ ಕೊಡ್ತೀವಿ ಅಂಡರ್ ಡಾಕ್ಟರ್ ಕಾಮಿನಿರಾವ್ ಅವರ. ಪ್ಲಸ್ ಹಾಂ, ಪ್ಲಸ್ ನನ್ಗೆ ಆ ಯೂನಿಟ್ಗೆ ನಮ್ಮ ತಾಯಿ ಹೆಸರು ಬರಬೇಕು, ಡಾಕ್ಟರ್ ಕಾಮಿನಿ ರಾವ್ IVF unit ಅಂತ.
ಹೆಸರು.
ಅಷ್ಟೇ ನಾನು ಕೇಳ್ಕೊಳ್ಳೋದು. ಬಟ್ ಅಲ್ಲಿ ಬೇಕಾಗಿರುವಂಥ ಎಲ್ಲ ಇನ್ಸ್ಟ್ರೂಮೆಂಟ್ಸು ಮತ್ತು ಎಲ್ಲದನ್ನು ವರ್ಲ್ಡ್ ಕ್ಲಾಸ್, ನಾವೇನು ನಮ್ಮ ಪ್ರೈವೇಟ್ ಸೆಂಟರ್ ಏನು ಹಾಕಿದ್ವಿ ಅದನ್ನೇ ಹಾಕಿ, ಅದನ್ನು ಮೇಂಟೈನ್ ಮಾಡಿ, ಅದನ್ನು ನಡೆಸ್ಕೂಡ ಕೊಡ್ತೀವಿ ನಾವು ನಿಮಗೆ ಉಚಿತವಾಗಿ.
ಮೇಡಮ್, ಅದೇ ರೀತಿ ಪ್ರೈವೇಟ್ ಸೆಕ್ಟರ್ ಇದ್ದಾರೆ, ಅದ್ಭುತವಾದಂಥ NGO ನೀವು ಮೇಡಮ್.
ಬೇಸಿಕಲಿ ನಾವು ನಮ್ದು ಕಾಮಿನಿ ಕೇರ್ಸ್ ಫೌಂಡೇಶನ್ ಅಂತ ಏನಿದೆ, ಅದ್ರ ಮುಖಾಂತರ ನಾವು ಇವಾಗ ಬೇರೆ ಬೇರೆ ಕಡೆ, ಈಗ ಫಾರ್ ಎಕ್ಸಾಂಪಲ್ ಅವ್ರ ಹತ್ರ ತುಂಬಾ ಬಡ ಪೇಷಂಟ್ ಹೋಗ್ತಾರೆ, ಎಮರ್ಜೆನ್ಸಿ ಇರುತ್ತೆ, ತುಂಬಾ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಅವ್ರು ವೆರಿಫೈ ಮಾಡಿರ್ತಾರೆ ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ, ಹೌದು ಇವರ ಆರ್ಥಿಕ ಸ್ಥಿತಿ ಸರಿ ಇಲ್ಲ, ಇವ್ರಿಗೆ ಸಹಾಯ ಬೇಕು ಅಂತ. ಅಂಥವ್ರು ನಮಗೆ ಸರ್ಟಿಫೈ ಮಾಡಿ ಕಳಿಸಿದ್ರೆ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ.
ಅಲ್ಲ, ಖಾಸಗಿ ದಾನಿಗಳು ಕೂಡ ನಿಮಗೆ ಮಾಡ್ಬೋದು.
ಖಾಸಗಿ ದಾನಿಗಳು ಕೂಡ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರಿಗಾರ ಇಂಟ್ರೆಸ್ಟ್ ಇದ್ದು ಇದರಲ್ಲಿ ಹೆಲ್ಪ್ ಮಾಡ್ತೀವಿ, ನಾವು ಮುಂದೆ ಬರ್ತೀವಿ ಅಂದ್ರೆ ಕಾಮಿನಿ ಕೇರ್ ಫೌಂಡೇಶನ್ಗೆ ಅವರು ಡೊನೇಷನ್ ಕೊಡ್ಬೋದು.
CSR.
And they will also be acknowledged.
Acknowledged also. ಅವ್ರಿಗೆ 80G exemption ಕೂಡ ಇದೆ.
80G ಎಲ್ಲ ಇದೆ.
ಮತ್ತೆ ಇದು ಹೇಗೆ ಅಂದ್ರೆ ಸರ್, ಈಗ ನಾನು ಒಬ್ಳೇ ಇದ್ರೆ ನನ್ನ ಕೈ ಇಷ್ಟೇ ಚಾಚ್ಬೋದು ಅಲ್ವಾ? ಸಪೋಸ್ ನಿಮಗೂ ಅದೇ, ನೀವು ನನ್ನ ಕೈ ಹಿಡ್ಕೊಂಡ್ರೆ ನಾವು ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಚಾಚ್ಬೋದು. ಹಾಗೆ ಯಾರಿಗಾದ್ರೂ ಒಳ್ಳೆ ರೀತಿಲಿ ಇದ್ರೆ ಖಂಡಿತ ಅವರು ಬಂದು ನಮ್ಮನ್ನ ಸೇರ್ಕೋಬಹುದು. ಕಾಮಿನಿ ಕೇರ್ಸ್ ಫೌಂಡೇಶನ್ ವತಿಯಿಂದ ನಾವು ಈ ತರ ಬೇರೆ ಬೇರೆ ಇನ್ನು ಕರ್ನಾಟಕದ ಹಳ್ಳಿ ಹಳ್ಳಿ, ಜಿಲ್ಲೆ ಜಿಲ್ಲೆಯಲ್ಲೂ ಈ ತರ ನಾವು ಒಂದು ಸಹಾಯ ಮಾಡಬಹುದು.
ಇದುವರೆಗೂ ಡಾಕ್ಟರ್ ಕಾಮಿನಿ ರಾವ್ ಅವರು ಸಾಕಷ್ಟು ವಿಚಾರಗಳನ್ನು, ಬಂಜೆತನ ಆಗಿರ್ಬೋದು, ಸ್ತ್ರೀ ರೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಾಕಷ್ಟು ವಿಚಾರಗಳನ್ನು ಕೂಡ ನಮ್ಮೊಂದಿಗೆ ಹಾಗೆ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ನಾರಾಯಣ್ ಅವರ ಜೊತೆ ಹಂಚಿಕೊಂಡಿದ್ದಾರೆ. ನಮಸ್ಕಾರ.
ನಮಸ್ಕಾರ, thank you.